ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಪಟ್ಟಣದ ಶನಿವಾರದಂದು ಮಧ್ಯಾಹ್ನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಯೋಜಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಸೇವಾ ನಿವೃತ್ತಿ ಗೌರವ ಪುರಸ್ಕಾರ ಕಾರ್ಯಕ್ರಮಕ್ಕೆ ಮಹಾಲಿಂಗ ಸ್ವಾಮಿ ದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ದಿವ್ಯ ಸಾನ್ನಿಧ್ಯ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸುನಿಲ್ ಕುಮಾರ್ ಕಸ್ತೂರಿ ವಹಿಸಿದರು. ಈ ಕಾರ್ಯಕ್ರಮ ಮುಖ್ಯ ಅತಿಥಿಯಾಗಿ ಹನುಮಂತರಾವ್ ಕೋಟ್ಗೆ ಉಪಸ್ಥಿತರಿದ್ದರು. ಹಾಗೂ ಈ ಸಂದರ್ಭದಲ್ಲಿ ವಿದ್ಯಾಸಾಗರ್ ಪಾಂಚ್ವಾರ್, ರಾಜ್ಕುಮಾರ್ ವಡಗಾಮೆ, ಚಂದ್ರಕಾಂತ್ ಚಾಂಡೇಶ್ವರಿ, ತಾಲೂಕಾ ಪದಾಧಿಕಾರಿಗಳು, ನಿರ್ದೇಶಕರು, ನಾಮನಿರ್ದೇಶಕರು, ಸದಸ್ಯರು ಹಾಗೂ ತಾಲೂಕಿನ ಎಲ್ಲ ಇಲಾಖೆಯ ಸರ್ಕಾರಿ ನೌಕರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರೋಹಿದಾಸ್ ಮತ್ತು ರೋಹಿದಾಸ್ ಮೇತ್ರಿ ಸ್ವಾಗತಿಸಿದರು. ಮಾದಪ್ಪ ಮಡಿವಾಳ ನಿರೂಪಣೆ ಮಾಡಿದರು. ದತ್ತಾತ್ರೇಯ ಮಡಿವಾಳ ವಂದನಾರ್ಪಣೆ ಮಾಡಿದರು.
ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹನುಮಂತ ಕೌಡ್ಗೆ ಸರ್ ಅವರಿಗೂ ಸಹ ನಮಸ್ಕಾರವನ್ನು ಸಲ್ಲಿಸುತ್ತಾ, ಮತ್ತೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಸಂಘದ ರಾಜ್ಯ ಪರಿಷತ್ ಸದಸ್ಯರು ಶ್ರೀ ವಿದ್ಯಾಸಾಗರ್ ಪಾನ್ಸರ್ ಅವರಿಗೂ ಸಹ ವಂದಿಸುತ್ತಾ, ಮತ್ತೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜ್ಕುಮಾರ್ ವಾಡಿಗೆ ಸರ್ ಅವರಿಗೆ, ಮತ್ತೆ ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಚಂದ್ರಕಾಂತ್ ಕ್ಯಾಂಡೇಶ್ವರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ನಮಸ್ಕಾರ ಸಲ್ಲಿಸುತ್ತಾ, ಸಮಸ್ತ ಎಲ್ಲ ಕಮಲನಗರ ತಾಲೂಕಿನ ಸರ್ಕಾರಿ ನೌಕರರೇ, ಪದಾಧಿಕಾರಿಗಳೇ ಮತ್ತು ಇವತ್ತಿನ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಕ್ಕಂಥ, ನಿರೂಪಣೆ ಮಾಡ್ತಕ್ಕಂಥ ಆತ್ಮೀಯ ಸೋದರರಿರ್ತಕ್ಕಂಥ ನಮ್ಮ ಮಾದಪ್ಪ ಮಡಿವಾಳ ಸರ್ ಅವರೇ ಮತ್ತು ರೋಹಿದಾಸ್ ಮಿತ್ರ ಸರ್ ಅವರೇ, ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸ್ತೀನಿ. ಈಗಾಗಲೇ ಗೌಡ್ಗೆ ಸರ್ ಹೇಳಿದ್ರು, ಸಂಘ ಕಟ್ಟೋದು ಬಹಳ ಒಂದು ಕಷ್ಟದ ಸ- ಪರಿಸ್ಥಿತಿ. ಸಂಘ ಕೆಟ್ಟ ಸಮಯದಲ್ಲಿ ಎಲ್ಲರಿಗೂ ಸಂಘ ನೆನಪಾಗ್ತದ. ಅದರ ನಾವೆಲ್ಲರೂ ಸುಖವಾಗಿದ್ದೇವೆ ಅಂದ್ರೆ ನಾವೆಲ್ಲನೇ ಮರ್ತೋಗ್ತೀವಿ. ಸರ್ ಸರ್ ಅದಕ್ಕೆ ಇಂಡೈರೆಕ್ಟ್ ಆಗಿ ಒಂದು ಹೇಳಿದ್ರು, ನಾವು ಯಾವುದೇ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೂ ತನುಮನ ಬಹಳ ಇಂಪಾರ್ಟೆಂಟ್ ಇರ್ತದೆ. ಧನ ಸಹಾಯ ಮಾಡೋರು ಬಹಳ ಇದ್ದಾರ, ಸಮಯ ಕೊಡ್ತಕ್ಕಂಥ ಜನ ಬಹಳ ಕಡಿಮೆ ಆಗಿರುತ್ತೆ ಈ ಇತ್ತಿನ ಜನಮಾನದಲ್ಲಿ. ಯಾಕಂದ್ರ ಅವ್ರಿಗೆ ಹಿಂಗಾಗ್ಯದ ಅಂತಂದ್ರೆ, ಈ ಸ್ಕೂಲ್ನಲ್ಲಿ, ಆಫೀಸ್ನಲ್ಲಿ ಕುಂತಿ ಕುಂತಿ ಬೇಜಾರಾಗ್ತದೆ ಮೋಸ್ಟ್ಲಿ. ಅಂತ ಸಮಾರಂಭಗಳಲ್ಲಿ ಕೂಡ್ಲಕ್ಕೂ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಬಟ್ ಸಂಘ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಾಗ್ತದ. ಮತ್ತೆ ನಮ್ಮಲ್ಲಿ ಯೂನಿಟಿ ಏನಂತ ತೋರಿಸ್ಬೇಕಾದ್ರೆ ನಾವು ಸಮೂಹಗಳ ಸಮೂಹಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿ ಇರ್ತದಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಕಮಲನಗರ ತಾಲೂಕದಲ್ಲಿ ಫಸ್ಟ್ ಟೈಮ್ ಚುನಾವಣೆಗಳಾದವು ಎರಡ್ ಸಾವಿರ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ. ನಾವೆಲ್ಲರೂ ಒಂದು ಹುಮ್ಮಸ್ಸಿನಿಂದ ಸಂಘದಲ್ಲಿ ದುಡಿಬೇಕು, ಸಂಘಕ್ಕೆ ಒಂದು ಹೊಸ ರೂಪ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂಘದಾಗ ನಾವೆಲ್ಲ ಪಾದಾರ್ಪಣೆ ಮಾಡಿದೀವಿ. ಸಂಘದ ಚುನಾವಣೆ ಆಗಸ್ತಕ ನಾವೆಲ್ಲರೂ ಬಹಳ ಆಕ್ಟಿವ್ ಆಗಿದ್ದೀವಿ. ಇಪ್ಪತ್ತೆರಡು ಸದಸ್ಯರುಗಳಿದ್ದೀವಿ. ಬಹಳ ಇಪ್ಪತ್ತೆರಡು ಸದಸ್ಯರುಗಳು ಬಹಳಷ್ಟು ಆಕ್ಟಿವ್ ಆಗಿದ್ದೀವಿ ಸಂಘದ ಚುನಾವಣೆ ಆಗುವವರೆಗೆ. ಚುನಾವಣೆ ಆದ ನಂತರ ನಾವೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಜನ ಇನ್ಆಕ್ಟಿವ್ ಆಗ್ಬಿಟ್ರು. ಸೊ ಅದು ಆಗ್ಬಾರ್ದು. ಮೊನ್ನೆ ಒಂದು ಇನ್ಸಿಡೆಂಟ್ ಸರ್ ಹೇಳಿದ್ರು, ಸ- ಸಮಸ್ಯೆ ಬಂದಾಗ ಮಾತ್ರ ಪ್ರೊಟೆಸ್ಟ್ ಮಾಡೋದು, ಮೆಮೊರಂಡಮ್ ಕೊಡೋದು, ಅಧಿಕಾರಿಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಈ ಥರ ಎಲ್ಲ ಆಗ್ತಾವ. ಸೊ ಕಮಲ್ನಗರ್ ತಾಲೂಕದಲ್ಲಿ ಇಲ್ಲಿವರೆಗೂ ಸಹ ಯಾವುದೇ ಒಬ್ಬ ಶಿಕ್ಷಕರ ಮ್ಯಾಗಾಗ್ಲಿ ಅಥವಾ ಸಾರ್ವಜನಿಕ ಸ್- ಆ, ವಲಯದಲ್ಲಿ ಸ- ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಸರ್ಕಾರಿ ನೌಕರರ ಮ್ಯಾಗಲಿ ಹೇಳ್ಕೊಂಬಂತ ಒಂದು ಅನ್ಯಾಯಗಳನ್ನ ಇಲ್ಲಿವರೆಗೂ ನಮ್ಮ ನಾಲೆಜ್ದಾಗ ಬಂದಿಲ್ಲ, ಆಗಿಲ್ಲ. ಸಣ್ಣ ಪುಟ್ಟ.